ತಗೊಳ್ಳಿ ಮಂಗಳಾರತಿ ತಗೊಳ್ಳಿ, ಈ ಕಡೆ ಮಂಗಳಾರತಿ.
ಇಲ್ಲಿ ಪ್ರತಿ ವರ್ಷ ಪುಷ್ಯ ಮಾಸದ ಶುದ್ಧ ಏಕಾದಶಿ ದಿನ ವೈಕುಂಠ ಏಕಾದಶಿ ಅಂತ ಹೇಳ್ಬಿಟ್ಟು ಇದು ವೈಕುಂಠ ನಾರಾಯಣನ ಅಲಂಕಾರವನ್ನು ಮಾಡಿಬಿಟ್ಟು ಸ್ವಾಮಿಗೆ ಎಲ್ಲ ಭಕ್ತಾದಿಗಳಿಗೂ ಸಹ ವೈಕುಂಠ ದರ್ಶನವನ್ನು ಮಾಡಿಸ್ತಕ್ಕಂಥದ್ದು ಒಂದು ಹಿಂದೂ ಧರ್ಮದ ಒಂದು ಸನಾತನ ಪದ್ಧತಿ. ಅದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಸಹ ಭಗವಂತನ ಸಾಕ್ಷಾತ್ಕಾರವಾಗಬೇಕು ಅಂತಕ್ಕಂಥದ್ದ ಒಂದು ಮಹತ್ವದ ಉದ್ದೇಶದಿಂದ ದೇವಸ್ಥಾನದ ಕಮಿಟಿಯವರು, ಮುಜರಾಯಿ ಇಲಾಖೆಯವರು ಹಾಗೂ ಸಾರ್ವಜನಿಕರ ಸಹಕಾರದಿಂದ ಈ ಗೋವಿಂದರಾಜ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಸಹ ಪುಷ್ಯ ಶುದ್ಧ ಏಕಾದಶಿ ದಿನ ವೈಕುಂಠ ಏಕಾದಶಿ ಅಂತ ಹೇಳ್ಬಿಟ್ಟು ಸ್ವಾಮಿಯ ದರ್ಶನವನ್ನು ಮಾಡಿಸ್ತಾರೆ. ಇಲ್ಲಿ ಸ್ವಾಮಿಗೆ ವೈಕುಂಠ ನಾರಾಯಣನ ಅಲಂಕಾರವನ್ನು ಮಾಡಿರ್ತಾರೆ. ಅಲ್ಲಿ ಮಹಾಲಕ್ಷ್ಮಿಗೆ ಕೃಷ್ಣನ ಅಲಂಕಾರ ಮಾಡಿಬಿಟ್ಟು ಸ್ವಾಮಿ ತಾಯಿಯ ತೊಡೆಯ ಮೇಲೆ ಮಲಗಿರ್ತಾನೆ. ಯಶೋದೆ ಕೃಷ್ಣನ ಮಗು ಅಂತ ಸಾಕಿದ್ರೆ ಇಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿ ಸರ್ವತ್ರವಾಗಿ ಸ್ವಾಮಿ ಎಲ್ಲರಿಗೂ ದರ್ಶನವನ್ನು ಕೊಡ್ತಾ ಇರ್ತಾನೆ. ಉತ್ಸವ ರೂಪದಲ್ಲಿ ಅವನು ಶ್ರೀಭೂಮಿಯ ಸಮೇತನಾಗಿ ವೈಕುಂಠ ನಾರಾಯಣನ ರೂಪದಿಂದ ಭಕ್ತಾದಿಗಳಿಗೆ ಸಂದರ್ಶನವನ್ನು ಕೊಡ್ತಾನೆ.
ತಗೊಳ್ಳಿ ಮಂಗಳಾರತಿ ತಗೊಳ್ಳಿ, ಈ ಕಡೆ ಮಂಗಳಾರತಿ
ಎಲ್ಲರಿಗೂ ಸಹ ಮೋಕ್ಷವನ್ನು ಕೊಡ್ತಕ್ಕಂಥ ವೈಕುಂಠ ನಾರಾಯಣನಾಗಿ ಇವತ್ತಿನ ದಿವಸ ಎಲ್ಲರ ಕಣ್ಣನ್ನು ವಿಜೃಂಭಿಸ್ತಾ ಇರ್ತಾನೆ.
ತಗೊಳ್ಳಿ, ಮಂಗಳಾರತಿ ತಗೊಳ್ಳಿ.
ಸಾವಿರಾರು ಜನ ಭಕ್ತಾದಿಗಳು ಬೆಳಗ್ಗಿನಿಂದ ದರ್ಶನ ಮಾಡ್ತಾ ಇರ್ತಾರೆ. ಎಲ್ಲರಿಗೂ ಸಹ ಸನ್ಮಂಗಳವನ್ನು ಉಂಟು ಮಾಡಲಿ, ದೇಶ ಸುಭಿಕ್ಷವಾಗಿರ್ಲಿ ಅಂತ ಹೇಳ್ತಕ್ಕಂಥ ಒಂದು ಧ್ಯೇಯೋದ್ದೇಶದಿಂದ ವೈಕುಂಠ ನಾರಾಯಣ ಅಲಂಕಾರದಲ್ಲಿ ಸ್ವಾಮಿ ವಿಜೃಂಭಿಸ್ತಾ ಇರ್ತಾನೆ. ಅಂತಹ ಒಂದು ಈ ಮಾಲೇಕಲ್ಲ ತಿರುಪತಿಯಲ್ಲಿ ಗೋವಿಂದರಾಜ ಸ್ವಾಮಿ ವೈಕುಂಠ ನಾರಾಯಣನಾಗಿ ಎಲ್ಲರಿಗೂ ದರ್ಶನವನ್ನು ಕೊಡ್ತಾ ಇರ್ತಾನೆ ಅಂತಕ್ಕಂಥದ್ದು ಒಂದು ಪ್ರತೀತಿ.
ಕೈ ಮುಗಿಯವ ಅಲ್ಲಿ.
ಬೆಳಗ್ಗೆ 3 ಗಂಟೆಯಿಂದ ಸ್ವಾಮಿಗೆ ಸುಪ್ರಭಾತ ಸೇವೆ, ಮಹಾನಿವೇದನ, ಮಹಾಲಂಕಾರ, ಆಮೇಲೆ ಅಷ್ಟಾವಧಾನ ಸೇವೆ, ಅಷ್ಟೋತ್ತರಗಳು, ಸಹಸ್ರನಾಮಗಳು ಎಲ್ಲ ಆಗುತ್ತೆ.
ಇದ್ರಲ್ಲಿ ದರ್ಶನ ಆದವ್ರು ಮುಂದಕ್ಕೆ ಬನ್ನಿ.
ಆಮೇಲೆ ಸರ್ವತ್ರವಾಗಿ ಭಕ್ತಾದಿಗಳು ದರ್ಶನವನ್ನು ಕೊಡ್ತಾರೆ.
ತಗೊಳ್ಳಿ ಮಂಗಳಾರತಿ ತಗೊಳ್ಳಿ, ಈ ಕಡೆ ಒಬ್ರು ಮಂಗಳಾರತಿ ತಗೊಂಬನ್ನಿ ನೀವು. ಈ ಕಡೆ ಮಂಗಳಾರತಿ.
ಸಾಯಂಕಾಲ ಆಗ್ತಿದ್ದಂಗೆ ಸ್ವಾಮಿಗೆ ದೀಪಾರಾಧನೆ ಆಗುತ್ತೆ.
ಅಜಯ್ ಗೌಡ್ರೆ
ಆಮೇಲೆ ಸ್ವಾಮಿಗೆ ಭಕ್ತಾದಿಗಳ ಕಣ್ತುಂಬಿಕೊಂಡಿರ್ತಕ್ಕಂಥದ್ದು ದೃಷ್ಟಿ ಸೇವೆ ಅಂತ ಹೇಳ್ಬಿಟ್ಟು ಒಂದು ದೃಷ್ಟಿ ತೆಗಿತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇರುತ್ತೆ. ಅದನ್ನು ಭಕ್ತಾದಿಗಳು ಬಹಳ ಶ್ರದ್ಧೆಯಿಂದ ಆಚರಿಸ್ತಾರೆ.
ಒಳಗಡೆ ಇರ್ಬೇಕು.
ಅಂತಹ ಇದನ್ನ ಇಲ್ಲಿ ಸನಾತನವಾಗಿ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಒಂದು ಪದ್ಧತಿಯಾಗಿದೆ. ಅದಕ್ಕೋಸ್ಕರ ಇಲ್ಲಿ ಎಲ್ಲರಿಗೂ ಸಹ ವೈಕುಂಠ ನಾರಾಯಣ ರೂಪದಿಂದ ಭಗವಂತ ದರ್ಶನ ಕೊಡ್ತಾ ಇದ್ದಾನೆ ಅಂತ ಹೇಳೋದಕ್ಕೆ ಎಲ್ಲರಿಗೂ ಸಂತೋಷವಾಗ್ತಾ ಇದೆ. ನಮಸ್ತೆ.
तुझ्या सारखा तुझा देवा, तुला कुणाचा नाही देवा. तुझ्या सारखा तुझा देवा, तुला कुणाचा नाही देवा. वेळोवेळा संकट तुनी, वेळोवेळा संकट तुनी तारसी मानवा. केशवा माधवा, केशवा माधवा, तुझ नामांतरे गोडवा, तुझ नामांतरे गोडवा. वेडा होऊन भक्तीसाठी गोपगडांच्या यमुनासाठी, वेडा होऊन भक्तीसाठी गोपगडांच्या यमुनासाठी, नंदगरांचा गायी हाकिसी, नंदगरांचा गायी हाकिसी.